ಏ ಹಾಗೆ ಸರಿ ಸರಿ ಅದಾಗ ಸರಿ. ಆ ದಂಧಕ್ಕೆ ಹಿಂಡಿ ಹಾಕೋದ್ ಬಿಟ್ಟೆ ದಾರಿಗೆ ಬಂದು ಹೇಳ್ದ ಒಂದು. ಏ ನಡಿ ಅತ್ತ ಒಳಗ್ ನಡಿ. ಹಾಗೆ ಹಾಗೆ ನಡಿ ಅತ್ತ ಒಳಗ್ ನಡಿ. ನನ್ನ ಸೊಸಿಗೆ ಒಂದಿಟ್ಟು ಕಾಲು ಹಿಡ್ಕೊಂಡಾವ, ಹೋಗು ಒಂದಿಷ್ಟು ನೀರು ಕುಡಿ ಮೇವು ಹಾಕಿ ಬರೋಗಂದ್ರೆ, ಹಾ ನಾವು ಹೋಗಂಗಿಲ್ಲ ಅಂದ್ರೆ ಹೋಗಂಗಿಲ್ಲ ನೋಡ್ರಿ ಅತ್ತಿ, ಏನ್ ಮಾಡ್ಕೋದಿರಿ ಮಾಡ್ಕೊರ ನೀವು ಅಂತಾಳ. ಆಕೆ ಹೋಗ್ಕಳು ಮೇವು ಹಾಕ್ತಾಳ, ನೀರ್ ಯಾಕೆ ಕುಡಿಸ್ತಾಳು? ಹಾಲು ಕೊಟ್ಟಿದ್ದು ಅಂದ್ರೆ ಕೆಟ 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 ಅಂತ ಕುಡಿತಾಳ. ಆಕೆಗೆ ಇಂಥದೆಲ್ಲ ಹೆಂಡದು ಗಾವಂಗಿಲ್ಲ ಆಕೆಗೆ. ತಾ ನೋಡಿದ್ರೆ ಹೆಂಡ್ಯಾನ್ ಹುಳ ಆಗ್ಯಾಳ, ಮತ್ತ ಇಟ್ಟ ದಿಮಾಕ್ ಮಾಡ್ತಾಳ. ಯವ್ವ ಯವ್ವ, ಈ ಹೆಂಡಿ ತೆಗಿರೋಟ್ಕೆ ನನ್ನ ಕಾಲ ಇನ್ನಟ್ಟು ನೋವಾಗಿ ಹೊಕ್ಕ ಹೋಗತ್ತಾಗ. ಅಲ್ಲ, ಮುಂಜಾನೆಗಿಂದ ಮೇವರ ಹಾಕ್ಯಾರಲ್ಲ ಇವಕ್ಕ, ಯಾರ ಬಂದ ಹಾಕಿದಂಗ ಕಾಣಂಗಿಲ್ಲ ಇವಕ್ ಮೇವ್. ಯಾರು ಹಾಕ್ಬೇಕ? ಪಿರಿ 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 ಹೋಗ್ಬಿಡ್ತಾರ ಅವ್ರರ. ಈಗಾರ ಸಸಿ ಇದ್ದಾಕ ಹಾಕ್ಬೇಕಲ್ಲ, ಈಗ ಹಾಕಂಗಿಲ್ಲ. ಇನ್ಯಾರು ಹಾಕ್ಬೇಕು? ನಾನಲ್ಲ, ನಾನು ಬಂದೆ ಇಲ್ಲಿ ಮುಂಜಾನೆಗಿಂದ ಪಾಪ ತಿಂದಾವಿಲ್ಲ ಏನೋ ಯವ್ವ, ಯಾಂಬಲ್ ಅಂದಿಟ್ಟು ಮೇವರ ಹಾಕೊಂಡ್ ತಡಿ.
ಹಲೋ ಮೇಡಮ್, ಅಜ್ಜಿಯಾರ ಇದ್ದಂಗೆ ಅಜ್ಜಿಯಾರ ನಿಂದರಿ ಒಂದು ಸ್ವಲ್ಪ.
ಏನ ಅಜ್ಜಿ? ಅಜ್ಜಿ ಒಂದ ಗುದ್ದಿನಂದ್ರ ಬಜ್ಜಿನಾಗಿ ಹೊಕ್ಕಿ, ಯಾರಿಗನ್ನಾಕತ್ತಿ ಅಜ್ಜಿ ಅಂತ? ಏನಯ್ಯಪ್ಪ, ನಾ ಇನ್ನ ಸಣ್ಣಕದನ, ನನ್ನ ಮಕ್ಕಳು ಇನ್ನ ನಿನಕಿನ ಸಣ್ಣ ಅದಾವ, ನನಗ ಅಜ್ಜಿ ಅಂತೀಯಲ್ಲ ನೀನು. ಅಂದಂಗ ಯಾರ್ ನೀನ? ಈ ಊರಾಗ ನೋಡೇ ಇಲ್ಲಲ್ಲ ಯಪ್ಪ ನೀನ. ಯಾರ್ ನೀನ? ಯಾಕೆ ಬಂದಿ? ಯಾಕೆ ಕರದ್ ನನ್ನ? ಏನ ನಮ್ ಕೆಲಸ ಇರ್ತಾವ ಯಪ್ಪ, ನೀ ಹಿಂಗ ಮಾತಾಡ್ಕೋತ ನಿಂದ್ರಬೇಡ. ಏನಾತು ಏನ್ ಹೇಳ ಪಟಕ್ನ ಹೋಗ್ಬೇಕು ನಾನು.
ಅಯ್ಯೋ ಅಜ್ಜಿಯಾರ, ಅದು ಅಯ್ಯೋ ಅಜ್ಜಿ ಅನ್ಲೆ ಅಮ್ಮಾರ, ಏನನ್ಲಪ್ಪ ಇವ್ರಿಗೆ? ಸುಮ್ಮ ಯಾಕೆ ಬೇಕಪ್ಪ ಏನಾರ ಅನ್ನೋದು, ಅಜ್ಜಿನ ಬೇಡ ಅಮ್ಮನ ಬೇಡ ಅಂಟಿ ಅಂದ್ಬಿಡುನು. ಅಂಟಿಯಾರ, ಅದು ನಾವು ನಮ್ಮ ಚಾನಲ್ ಕಡೆಯಿಂದ ನಿಮ್ಮ ಮಾತಾಡ್ಸಕ್ಕೆ ಬಂದೀವಿ.
ಏನ ನಿಮ್ ಚಾನಲಿಂದ ನಮ್ ಕಡೆ ಮಾತಾಡ್ಸಕ್ ಬಂದಿರ? ಹಂಗೆ ನೀವ್ ಯಾಕೆ ಮಾತಾಡ್ಸಕ್ ಬಂದಿರಿ ನನ್ನ? ನಾ ಏನ್ ಮಾತಾಡ್ಬೇಕಪ್ಪ ನಿಮ್ ಜೊತೆ? ಏನಿಲ್ಲ, ನನ್ನ ಕಡೆ ಏನಿಲ್ಲ ಮಾತಾಡಕ್ ನಿಮ್ ಜೊತೆ.
ಅಯ್ಯೋ ಅಂಟಿಯಾರ, ಹಂಗಲ್ರಿ, ನಾವು ನಿಮ್ಗೆ ಕ್ವಶನ್ ಕೇಳ್ತೀವಿ ಒಂದು ಸ್ವಲ್ಪ, ಅಂದ್ರೆ ನಿಮ್ಮನ್ನ ಪ್ರಶ್ನೆ ಕೇಳ್ತೀವಿ, ನೀವು ಅದಕ್ಕೆ ನನಗೆ ಆನ್ಸರ್ ಮಾಡ್ರಿ ಅಷ್ಟೇ ಸಾಕು. ನೀವೇನು ಮಾತಾಡೋದು ಬೇಡ್ರಿ, ನಾ ಕೇಳಿದ ಪ್ರಶ್ನೆಗೆ ನೀವು ಆನ್ಸರ್ ಮಾಡ್ರಿ.
ಏನ ಪ್ರಶ್ನೆ ಕೇಳ್ತೀಯ ನನ್ನ? ನನ್ನೇನ್ ಕೇಳ್ತೀಯ ತಮ್ಮ ನೀ ಆನ್ಸರ್? ನನಗೇನು ಗೊತ್ತಿಲ್ಲಪ್ಪ. ಅಲ್ಲ, ನೀನ್ ಯಾಕೆ ನನಗೆ ಪ್ರಶ್ನೆ ಕೇಳ್ತೀಯ ತಮ್ಮ? ನೀ ಯಾಕೆ ನನಗೆ ಪ್ರಶ್ನೆ ಕೇಳ್ತೀಯ? ನನಗೇನು ಕೆಲಸ ಇಲ್ಲ ಮಾಡಿ ಏನ? ನೀ ನಮ್ಮ ಸರ್ ನನ್ನ ಪ್ರಶ್ನೆ ಕೇಳಿ ನನಗೆ ಆನ್ಸರ್ ತಗೊಂಡು ನಾನು ಪಾಸ್ ಮಾಡಕ ಏನು ಆನ್ಸರ್ ಮಾಡಿದ್ರೆ ನನಗೇನು ಗೌರ್ಮೆಂಟ್ ನೌಕರಿ ಕೊಡ್ಸೋದಿಯೋ? ಏ ಹೋಗೋಯಪ್ಪ ಹೋಗ, ಕೆಲಸ ನಮ್ಮ ಇಲ್ಲಿ ಮುಂದೆ.
ಅಯ್ಯೋ ದೇವ್ರೆ ಅಂಟಿ, ಹಂಗಲ್ರಿ, ನಾನು ಏನಾರ ನಾ ಕೇಳಿದ ಕ್ವಶನ್ಗೆ ನೀವು ಆನ್ಸರ್ ಮಾಡಿದ್ರೆ ನೀವು ಟಿವಿ ಒಳಗೆ ಬರ್ತೀರಿ ನಾಳೆ.
ಹಾ, ಏನು ನಾ ಟಿವಿ ಒಳಗೆ ಬರ್ತನ? ಏನ್ ಹೇಳಾಕತ್ತೀಯ ಹುಡುಗ ನೀನ? ಅಂದ್ರ ರಚಿತಾ ರಾಮು, ರಾಧಿಕಾ ಪಂಡಿತು, ಆಮೇಲೆ ರಶ್ಮಿಕಾ ಮಂದಣ್ಣ ಇವ್ರೆಲ್ಲಾರು ಬರ್ತಾರಲ್ಲ, ಹಂಗ ನಾನು ಟಿವಿ ಒಳಗೆ ಬರ್ತನ? ಹಂಗಾರ ನಾನು ಹೀರೋಯಿನ್ ಆಗ್ಬಿಟ್ನಿ. ಅವ್ವನವಲ್ಲೇ, ಎಂತ ವಯಸ್ಸಿನಾಗ ಎಂತ ಭಾಗ್ಯ ಕೊಟ್ಬಿಟ್ಟಪ್ಪ ದೇವ್ರು ನನಗ. ಏನೋ ಹುಡುಗ, ಮತ್ತ ನೀನ ಮಸ್ಕಿರಿ ಮಾಡಾಕತ್ತಿರ್ಲಿಲ್ಲ ಮತ್ತ ನನಗೆ ವಯಸ್ಸಾಗ್ಯಾವ ಅಂತ ಹೇಳಿ.
ಹಾಂ ಹಾಂ ಹೌದ್ರಿ, ಹೌದಂಟಿ, ನೀವು ಹಂಗೆ ಟಿವಿ ಒಳಗೆ ಬರ್ತೀರಿ ಅಂದ್ರೆ ಈಗ ನೀವು ನನಗೆ ನಾ ಕೇಳಿದ ಕ್ವಶನ್ಗೆ ನೀವು ಆನ್ಸರ್ ಮಾಡಿದ್ರೆ ಅಷ್ಟೇ ಟಿವಿ ಒಳಗೆ ಬರ್ತೀರಿ, ಇರ್ಲಿಕ್ಕಂದ್ರೆ ಬರಂಗಿಲ್ಲ ಮತ್ತೆ.
ಅಯ್ಯೋ ಹುಡುಗ, ಹೌದನ? ಹಂಗನ? ಹಂಗಾರ ಕೇಳಪ್ಪ, ಪಟ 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 ಅಂತ ಕೇಳಿ ನಾನು ಹಂಗ ಚಟ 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 ಅಂತ ಉತ್ತರ ಕೊಟ್ಟು ಬಿಡ್ತಾನ.
ಹಾಂ ಹಾಂ ಸರಿ ಸರಿ ಆತ್ರಿ ಆಂಟಿ. ಅಂದ್ರೆ ನಾವೀಗ ಹಳ್ಳಿ ಬಗ್ಗೆ ಮಾತಾಡಕ್ಕೆ ಬಂದೀವಿ, ಹಳ್ಳಿ ಒಳಗೆ ಹೆಂಗೆ ಇರ್ತಾರೆ ಅಂತ ಹೇಳೋದನ್ನೆಲ್ಲ ತಿಳ್ಕೊಂಡು ಹೋಗಕಂತೆ ಬಂದೀವಿ. ನೀವು ಅದ್ರ ಜೊತೆ ನಾವು ಹೆಂಗೆ ಹೇಳ್ತೀವಲ್ಲ ಹಂಗೆ ಟಿವಿ ಒಳಗೆ ಬರ್ತೀರಿ. ಅದಕ್ಕೆ ನಾ ಈಗ ಅದಕ್ಕೆ ಸಂಬಂಧಪಟ್ಟಂಗೆ ನಿಮ್ಗೆ ಪ್ರಶ್ನೆ ಕೇಳ್ತೀನಿ, ನೀವು ಉತ್ತರ ಹೇಳ್ಬೇಕ್ರಿ ನನಗೆ.
ಹ್ಞೂ ಆತು ಹುಡುಗ, ಕೇಳ ಕೇಳ, ಎಷ್ಟೊತ್ತು ಮಾಡ್ತಿ ಕೇಳ ಜಲ್ದಿ, ನಾನು ಟಿವ್ಯಾಗ ಬರ್ಬೇಕು, ಜಲ್ದಿ ಕೇಳ ನೀನ.
ಆತ್ ಆತ್ರಿ. ಅಂದ್ರೆ ಇವ ಎಲ್ಲ ದನಗಳು ನಿಮ್ಮುನನ್ರಿ? ಇವ ಎಮ್ಮೆ ಅದು ಎಲ್ಲ ಇವ ನಿಮ್ಮುನ ಇವ?
ಹಾ ಯಾವ್ದಪ್ಪ ಇದ? ಕೆಂದ್ ಕಲರು ಏನ ಇದು ಕರಿ ಕಲರು?
ಅಂದ್ರೆ ಇವೆಲ್ಲ ಎಮ್ಮಿಗಳು ನಿಮ್ಮ ಅಲ್ಲನ್ರಿ ಸ್ವಂತ?
ಏ ನಮ್ಮುನ ಯಪ್ಪ, ನಮ್ಮುನ. ಮಂದಿ ಎಮ್ಮಿ ಹೆಂಡಿ ಬೆಳ್ಯಾಕ ಹೋಗ್ಕನ ನಾನು, ನಮ್ಮುನ ಇವ. ಹೇಳ, ನಿನಗೆ ಯಾವ್ದು ಬೇಕು? ಇದು ಕೆಂದ್ ಕಲರು ಏನ ಕರಿ ಕಲರ್ ಕೇಳಾಕತ್ತೀಯೋ, ನೀ ಯಾವ್ದನ್ನ ಕೇಳಾಕತ್ತಿ?
ಹಾಂ, ಮೊದಲ ಇದು ಕೆಂದ ಕಲರ್ ಹೇಳ್ರಿ. ಕೆಂದ ಕಲರ್ ನಿಮ್ದನ್ರಿ ಇದು?
ಹಾ ಹೌದಪ್ಪ, ಇದು ಕೆಂದ್ ಕಲರ್ ನಮ್ದ ಇದು ಎಮ್ಮಿ.
ಮತ್ತು ಅದು ಕರಿ ಕಲರ್ ಎಮ್ಮೆ ಯಾರ್ದ್ರಿ ಅದು?
ಏ ಎರಡ್ ಸಾರಿ ಹೇಳುದು ತಮ್ಮ ನಿನಗ, ಆ ಕರಿ ಕಲರು ನಂದ, ಇವೆಲ್ಲ ಇದ್ದಿದ್ದು ನಮ್ಮುನ ಇವ ಎಮ್ಮಿ, ನನ್ನುನ ಇವ ಸ್ವಂತ ನನ್ನುನ, ಇವೆಲ್ಲ ಎಮ್ಮಿಗಳು ನನ್ನುನ.
ಹಾಂ ಸರಿ ಸರಿ. ಹಾಂ, ಹಂಗಾರೆ ಇವನ್ನ ಹಗಲಿ ಹೊತ್ನಾಗ ಅಷ್ಟೇ ಇಲ್ಲಿ ಸೆಡ್ನಾಗ ಕಟ್ಟಿರ್ತೀರಿ ಏನ ಸಂಚನ ಬೆಳತನ ಇಲ್ಲೇ ಇರ್ತಾವ ಇವ?
ಸಂಚನ ಬೆಳತನ ಅಂದ್ರ ಯಾವ್ದು ಕೇಳಾತಿಯಪ್ಪ ನೀನು? ಇದು ಕೆಂದ್ ಕಲರ್ ಕೇಳಾಕತ್ತೀಯೋ ಅದನ್ನ ಕರಿ ಕಲರ್ ಕೇಳಾಕತ್ತೀಯೋ?
ಹಾಂ, ಇದು ಕೆಂದ ಕಲರ್ ಹೇಳ್ರಿ. ಈ ಕೆಂದ ಕಲರ್ ಎಮ್ಮಿನ ರಾತ್ರಿ ಹೊತ್ನಾಗ ಎಲ್ಲಿ ಕಟ್ತೀರಿ, ಹಗಲಿ ಹೊತ್ನಾಗ ಎಲ್ಲಿ ಕಟ್ತೀರಿ?
ಏ ಇಲ್ಲ ಇಲ್ಲ, ರಾತ್ರಿನೂ ಇಲ್ಲೇ ಇರ್ತೈತಿ, ಹಗಲಿ ಹೊತ್ತುನು ಇಲ್ಲೇ ಇರ್ತೈತಿ ಇದು.
ಹೌದನ್ರಿ? ಹಂಗಾರೆ ಇದು ಕರಿ ಕಲರ್ ಎಮ್ಮಿ ಅದನ್ನ ಎಲ್ಲಿ ಕಟ್ತೀರಿ? ರಾತ್ರಿ ಹೊತ್ತ ಹಗಲಿ ಹೊತ್ತ ಎಲ್ಲಿ ಕಟ್ಟಿರ್ತೀರಿ ಕರಿ ಕಲರ್ ಎಮ್ಮಿ?
ನಿನ್ನೇನ್ ತಲೆಗಿಲಿ ಕೆಟ್ಟೈತೇನ ಮಾರಾಯ? ಈ ಎರಡು ಕುಡಿಸೆ ಇಲ್ಲೇ ಕಟ್ತೀವಿ, ಇನ್ನೊಂದ್ ಕಡೆ ಅದೊಂದ್ ಕಡೆ ಕಟ್ಟೋಣ, ಬೇರೆ ಬೇರೆ. ಎರಡು ಇಲ್ಲೇ ಇರ್ತಾವ, ಮುಂಜಾನೆನೂ ಇಲ್ಲೇ ಇರ್ತಾವು, ಸಂಜೆನೂ ಇಲ್ಲೇ ಇರ್ತಾವ, ಬೆಳತನೂ ಇಲ್ಲೇ ಇರ್ತಾವ.
ಅಯ್ಯ, ಹಿಂಗ್ಯಾಕೆ ಮಾಡ್ತೀರಿ? ಹೋಗ್ಲಿ ಬಿಡ್ರಿ. ಆತ ಆತ್ರಿ. ಹಂಗಾರೆ ಇವಕ್ಕೆ ಮೇವದು ಅಷ್ಟೇ ತಂದು ಹಾಕ್ತಿರೋ ಏನ ಬೇರೆ ಏನಾರು ಫುಡ್ ಅದು ತಂದು ಹೋಗಿ ತೊಗೊಂಬಂದು ಹಾಕ್ತಿರೋ ಎಮ್ಮಿಗಳಿಗೆ?
ಯಾವ್ದು ಕೇಳಾಕತ್ತೀರಿ? ಇದ ಕೆಂದ್ ಕಲರ್ ಕೇಳಾತ್ತೀರೋ ಏನದ ಕರಿ ಕಲರ್ದು ಕೇಳಾಕತ್ತೀರೋ?
ಅಯ್ಯೋ ಅಕ್ಕಾರ, ಯಾವ್ದಿಲ್ಲ ರೀ, ಸಾಕು ಸಾಕು. ಇಷ್ಟ ನನ್ನ ಪ್ರಶ್ನೆ ಇದು, ಇಷ್ಟ ಸಾಕು ಸಾಕು. ನೀವು ಇನ್ನೇನು ನಿಮ್ಮ ಕೆಲಸ ಏನೈತಿ ನೀವು ಮಾಡ್ಕೋರಿ, ನಾವು ಹೋಗ್ತೀವಿ.
ಏ ನಿಂದ್ರ ಹುಡುಗ, ಹಂಗೆ ಓಡಿ ಹೋಗಕ್ ನಿಂದಿರ್ತಿ, ನಾ ಟಿವ್ಯಾಗ ಬರ್ತೀನಿಲ್ಲ. ಇನ್ನೊಂದಿಷ್ಟು ಪ್ರಶ್ನೆ ಕೇಳಣ್ಣ, ನಾವ್ ಇನ್ನೊಂದಿಟ್ಟು ಪ್ರಶ್ನೆ ಕೇಳಿದಂತ ಇನ್ನಟ್ ಬಾಳ ಬರ್ತನ ಟಿವ್ಯಾಗ, ನೀ ಕೇಳಿ ನಾ ಹೇಳ್ತನ.
ಏ ಇಲ್ಲ ಇಲ್ರಿ ಅಕ್ಕಾರ, ಅಷ್ಟೇ ಪ್ರಶ್ನೆಗಳು ಭಾಳ ಇರ್ಲಿಲ್ಲ ರೀ, ಅಷ್ಟೇ ಬರ್ಕೊಂಬಂದಿದ್ನೆ, ಅಷ್ಟೇ ಕೇಳ್ಬೇಕು ಅನ್ನೋದಿತ್ರಿ, ಅಷ್ಟೇ ಕೇಳಿದ್ನೆ ಅಷ್ಟೇ.
ಅಯ್ಯೋ ಹೌದನಪ್ಪ, ಹಂಗಾರ ನಾನು ಟಿವ್ಯಾಗ ಬರ್ತಾನಿಲ್ಲ ಇವತ್ತು. ಇವತ್ತು ಸಂಜೆ ಮುಂದೆ ಹೋಗಿ ಸದ್ದ ಹೊಕ್ಕನ, ಸಂಜೆ ಮುಂದೆ ಯಾಕ ಈಗ ಹೊಕ್ಕನ, ಈಗ ಹೋಗಿ ಟಿವ್ಯಾಗ ನೋಡ್ತಾನ, ಬಂದಿರ್ಲಿಕ್ಕಂತಂದ್ರ ನೀನು ಎಲ್ಲಿರ್ತಿ ಅಲ್ಲೇ ಹುಡ್ಕೊಂಡ್ ಬರ್ತಾನ ಮತ್ ನಾನು.
ಅಯ್ಯೋ ನೀವೇನ್ರಿ ಅಕ್ಕಾರ, ಪ್ರಶ್ನೆ ಕೇಳಿದ್ರೆ ಎತ್ ಬೇಕತ್ತ ಆನ್ಸರ್ ಮಾಡ್ರಿ, ಇದನ್ನೆಲ್ಲ ಟಿವ್ಯಾಗ ಹಾಕಕತ್ತೇನ? ಏನಾರ ಒಂದು ಪ್ರಶ್ನೆ ಕೇಳಿದ್ರೆ ಇದಕ್ಕೋ ಅದಕ್ಕೋ ಅದಕ್ಕೋ ಇದಕ್ಕೋ ಅಂತೀರಿ, ಎರಡಕ್ಕೂ ಒಂದೇ ಆನ್ಸರ್ ಇರ್ತಾವ. ಅದನ್ನೊಮ್ಮೆ ಇದೊಮ್ಮೆ ಹೇಳಿ ನಂದು ತಲೆ ತಿಂದಿಟ್ರಿ. ಏನು ಟಿವಿಯಾಗ ಬರೋದಿಲ್ಲ, ಎಲ್ಲಿ ಬರಂಗಿಲ್ಲ, ಹೋಗಿ ಹೋಗ್ರಿ.
ಹಾ ಏನು ಟಿವ್ಯಾಗ ಬರಂಗಿಲ್ಲ? ಅಲ್ಲ, ಸುಮ್ಮನೆ ಹೊಂಟಾಕಿನ ಕರೆದು ಟಿವ್ಯಾಗ ಬರ್ತೀರ ಅಂತೇಳಿ ಪ್ರಶ್ನೆ ಗಿರಶ್ನೆ ಎಲ್ಲ ಕೇಳಿ ಈಗ ಟಿವ್ಯಾಗ ಬರಂಗಿಲ್ಲ ಅಂತಿ? ಟಿವ್ಯಾಗ ಬರಂಗಿಲ್ಲ ಅಂತಂದ್ರೆ ಯಾರು ಬಿಡ್ತಾರ ನಿನ್ನೀಗ? ಸುಮ್ಮನೆ ಅಲ್ಲಿ ಟಿವ್ಯಾಗ ಬರುವಂಗ ನನಗ ನನ್ನ ಫೋಟೋ ಗೀಟೋ ಎಲ್ಲ ಟಿವ್ಯಾಗ ಬರ್ಬೇಕ. ಟಿವ್ಯಾಗ ಹಾಕಿರ್ ನೀ, ನಾ ಈ ಸದ್ದ ಹೋಗಿ ಮನೆಗೆ ಹೋಗಿ ನೋಡ್ತನ.
ಅಕ್ಕಾರ ನೀವೇನು ಟಿವ್ಯಾಗ ಬರಂಗಿಲ್ಲ, ಎಲ್ಲಿ ಬರಂಗಿಲ್ಲ. ಚಂದಂಗೆ ನೀವು ಪ್ರಶ್ನೆ ಕೇಳಿದ್ರೆ ಆನ್ಸರ್ ಮಾಡಿಲ್ಲ, ಹೋಗೋರು ಎಲ್ಲಿ ಬರಂಗಿಲ್ಲ, ಟಿವ್ಯಾಗ ಬರಂಗಿಲ್ಲ, ಎಲ್ಲಿ ಬರಂಗಿಲ್ಲ.
ಏ ನಿಂದರಿಲೆ. ಅಲ್ಲ ಹೋಗೇ ಬಿಡ್ತಲ್ಲ ಇದು ಹುಡುಗ. ಅಲ್ಲ ಕೆಲಸ ಮಾಡಕ್ಕಿನ್ ನಿಂದರ್ಸಿ ಮಾತಾಡ್ಸಿ ಟಿವ್ಯಾಗ ಬರ್ತಿ ಹೀರೋಯಿನ್ ಅದು ಇದು ರಚಿತಾರಾಮ ರಾಧಿಕಾ ಪಂಡಿತ ಅಂತ ಅನ್ಕೊಂಡೆ ನನ್ನ ಕೆಲಸ ಎಲ್ಲ ಹಾಳು ಮಾಡಿಟ್ಟು ಹೋದಲ್ಲ ಇದು ಹುಡುಗ. ನನಗೆ ವಯಸ್ಸಾಗಿದಂತೆ ಮಾಡ್ತೇನೆ ಹಿಂಗ. ಬರ್ಲಿ ಬರ್ಲಿ, ನಮ್ಮೇ ನಮ್ಮ ಓಣಿ ಕಡೆ ಬರ್ಲಿ, ಅವನು ಮಾಡ್ತಾನ ಕಾಲ ಮುರಿತನ.